ನನ್ನ ಹೆಸರು ರಾಜೇಶ್ವರಿ ಅಂತ. ನಾನು bengaluru ಇಂದ, ಬನಶಂಕರಿ ಹತ್ರ ನಮ್ಮ ಏರಿಯಾ. ಯೂಟ್ಯೂಬಲ್ಲಿ ನೋಡಿದ್ದೆ ನಾನು 2-3 ತಿಂಗಳ ಹಿಂದೆ. ಬೇರೆ ಎಲ್ಲೆಲ್ಲೋ ಒಂದು 2-3 ಆಸ್ಪತ್ರೆಗೆ ಹೋಗಿದ್ದೆ, ಹೋಮಿಯೋಪತಿ ಹೋಗಿದ್ದೆ, ಮತ್ತು ಬೇರೆ ಕಡೆನೂ ಆಯುರ್ವೇದಿಕ್ ಮಾಡಿದ್ದೆ. ಬಟ್ ನನಗೆಲ್ಲೂ ಅಷ್ಟೊಂದು ಸರಿ ದುಡ್ಡು ಕೊಟ್ಟೆ, ಬಟ್ ನನಗೇನು ಓಕೆ ಅನ್ನಿಸ್ಲಿಲ್ಲ. ಬಟ್ ನಾನು ಇಲ್ಲಿ ಬಂದು 30 ಡೇಸ್ ಅವ್ರು ಟೈಮ್ ಕೊಟ್ಟು ಬಂದ ತಕ್ಷಣ ಅವ್ರು ಹೇಳಿದರು, ಆಗುತ್ತೆ ನಿಂಗೆ ಇವಾಗ ಆಲ್ಮೋಸ್ಟ್ ಕಡಿಮೆನೇ ಆಗ್ತಾ ಇದೆ. ಮುಟ್ಟಿದ ತಕ್ಷಣ ಅವ್ರು ನಾಡಿ ಪರೀಕ್ಷೆ ಮಾಡಿದರು. ಮಾಡಿದ ತಕ್ಷಣ ಗುರೂಜಿ ಹೇಳಿದರು, ನಿಂಗೆ ಆರಾಮ್ ಹುಷಾರಾಗ್ತೀಯಮ್ಮ, ಅದು ಕ್ಲಿಯರ್ ಮಾಡಲ್ದು ಯಾವುದೂ ಇಲ್ಲ, ಇದು ಡಾಕ್ಟ್ರುಗಳೇ ಬಂದು ನನ್ನ ಹತ್ರ ಚಿಕಿತ್ಸೆ ತೊಗೊಂಡಿದ್ದಾರೆ ನಿನ್ನ ಇದಕ್ಕೆ, ನಿನ್ನ ಯಾವುದು ರೋಗ ಇದೆಯಲ್ಲ ಅದಕ್ಕೆ ಹೇಳಿದರು. ನನ್ಗೆ ಅವಾಗ ಒಂದು ಧೈರ್ಯ ಬಂತು, ತುಂಬ ಖುಷಿ ಆಯಿತು. ಏನೋ ನಾನು ತುಂಬ ಗೊಂದಲದಲ್ಲೇ ನನಗೆ ಇಲ್ಲಿ ಅವ್ರನ್ನ ಕೇಳಬೇಕಂತ ಇದೆ, ನನಗೆ ಕಡಿಮೆ ಆಗುತ್ತೆ ಅಂದರೆ ಮೆಡಿಸಿನ್ ಕೊಡಿ, ಇಲ್ಲಾಂದರೆ ಕೊಡಬೇಡಿ ಅಂತ ನಾನು ಹೇಳಲೇಬೇಕು ಅನ್ಕೊಂಡಿದ್ದೆ. ಬಟ್ ಅವ್ರು ನನ್ನ ಕಾಲು ಇಡ್ತಿದ್ದಂಗೆ ಅವ್ರು ನನ್ನ ನಾಡಿ ಮುಟ್ಟಿದ ತಕ್ಷಣನೇ ಹೇಳಿದರು ನಿಂಗೆ ಕಡಿಮೆ ಆಗುತ್ತೆ ಅಂತ. ಅದೇ ಭರವಸೆಯಿಂದ ನಾನು ತಗೊಂಡು ಹೋದೆ. ಬಟ್ ನನಗೆ ಇವಾಗ ಒಂದೇ ತಿಂಗಳಲ್ಲಿ 70% ನನಗೆ ಕಡಿಮೆ ಆಗಿದೆ. ನಮಸ್ತೆ.